ಮುಖ್ಯವಾಗಿ ಈ ಚಂಡಮಾರುತ ಅಥವಾ ಸೈಕ್ಲೋನ್ ಫಾರ್ಮ್ ಆಗಲಿಕ್ಕೆ ಮುಖ್ಯವಾಗಿ ಇದೊಂದು ಹವಾಮಾನದಲ್ಲಿ ಆಗುವಂತಹ, ಅದು ಸಮುದ್ರದ ಮೇಲಿನ ಹವಾಮಾನದಲ್ಲಿ ಆಗುವಂತಹ ಬದಲಾವಣೆ ಇದು. ಯಾವಾಗ ಸಮುದ್ರದಲ್ಲಿ 26 ಡಿಗ್ರಿ, 26.5 ಡಿಗ್ರಿಗಿನ ಟೆಂಪ್ರೇಚರ್ ಜಾಸ್ತಿ ಆಗ್ತದೆ, ಅಲ್ಲಿ ವಾಯುಭಾರ ಕುಸಿತ ಕಡಿಮೆ, ವಾಯುಭಾರ ಕಡಿಮೆ ಆಗ್ತದೆ. ವಾಯುಭಾರ ಕಡಿಮೆ ಆದಾಗ ಅಲ್ಲಿ ಇರ್ತಕ್ಕಂಥ ಏನು ಗಾಳಿ ಇರ್ತದಲ್ಲ, ಆ ಗಾಳಿ ಇದರ ಸುತ್ತ ತಿರುಗಲಿಕ್ಕೆ ಶುರುವಾಗ್ತದೆ. ಸೊ ಗಾಳಿಯ ವೇಗ ಜಾಸ್ತಿ ಆದಂಗೆಲ್ಲ ಅಲ್ಲಿರ್ತಕ್ಕಂಥ ಮಾಯಿಶ್ಚರ್ ಅಂತ ಏನು ತೇವಾಂಶ ಇರ್ತದೆ, ಅದನ್ನು ಕ್ಯಾರಿ ಮಾಡ್ತದೆ. ಅದು ಕ್ಯಾರಿ ಮಾಡಿಕೊಂಡು ಈ ಸೈಕ್ಲೋನ್ ಅಂದರೆ ಈ ಆ್ಯಂಟಿ ಸೈಕ್ಲಿಕ್ ಆಗಿರ್ಬೋದು, ಸೈಕ್ಲಿಕ್ ಆಗಿರ್ಬೋದು, ಎರಡು ಕಡೆಯೂ ಸುತ್ತುವ ಸಾಧ್ಯತೆಗಳಿರ್ತದೆ ಸೈಕ್ಲೋನ್ ಆದಾಗ. ಸೊ ಯಾವಾಗ ವಾಯುಭಾರ ಕುಸಿತ ಕಡಿಮೆ ಆಗ್ತದೆ ಅಂದರೆ ವಾಯುಭಾರ ಕುಸಿತ ಕಡಿಮೆ ಆಗ್ತದೆ, ಅದು ಇನಿಷಿಯಲ್ ಸ್ಟೇಜ್ ಆಫ್ ಸೈಕ್ಲೋನ್ ಅಂತ ಕರಿತೀವಿ. ಅದು ಸೈಕ್ಲೋನ್ ಅಲ್ಲ, ಅದು ವಾಯುಭಾರ ಕುಸಿತ. ಸುಮಾರು 10 ವಾಯುಭಾರ ಕುಸಿತಗಳು ಕಂಡು ಬಂದರೆ ಅದರಲ್ಲಿ ಕೇವಲ ಒಂದೋ ಎರಡು ಮಾತ್ರ ಸೈಕ್ಲೋನ್ ಆಗುವ ಸಾಧ್ಯತೆಗಳು ಇರ್ತದೆ. ಈ ವರ್ಷ ವಾಯುಭಾರ ಕುಸಿತಗಳು ನೋಡಿದಾಗ ಸುಮಾರು 10-12 ವಾಯುಭಾರ ಕುಸಿತಗಳು ಬೇ ಆಫ್ ಬೆಂಗಾಲಲ್ಲಿ ಆಗಿದೆ. ಅದೇ ರೀತಿ ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತಗಳು 7-8 ವಾಯುಭಾರ ಕುಸಿತಗಳು ಕಂಡು ಬಂದಿದ್ದಾವೆ ಈ ವರ್ಷ. ಆದರೆ ಯಾವಾಗ ವಾಯುಭಾರ ಕುಸಿತ ಆಗಿರ್ತದೆ, ಎಲ್ಲ ವಾಯುಭಾರ ಕುಸಿತ ಆದವೆಲ್ಲವೂ ಸೈಕ್ಲೋನ್ ಆಗೋದಿಲ್ಲ. ಅದಕ್ಕೆ ಬೇಕಾಗಿರುವ ವಾತಾವರಣ ಕ್ರಿಯೇಟ್ ಆಗಬೇಕು. ಏನು ಹವಾಮಾನದಲ್ಲಿ ಆಗ್ತದಲ್ಲ, ಆ ವಾತಾವರಣ ಕ್ರಿಯೇಟ್ ಆಗಿ ವಿಂಡ್ ಸ್ಪೀಡ್ ಜಾಸ್ತಿ ಆಗಿ, ಮತ್ತು ಎಗೇನ್ ಈ ವಾಯುಭಾರ ಕುಸಿತ ಎಲ್ಲಾಗ್ತದೆ, ಇದು ನಮ್ಮ ಕರಾವಳಿ ಪ್ರದೇಶ, ಕರಾವಳಿ ಭಾಗ ಅಂದರೆ ಸಮುದ್ರದ ಇದು ಡಿಸ್ಟೆನ್ಸ್ ಇರ್ತದಲ್ಲ, ಅದನ್ನು ಭಾಳ ಮುಖ್ಯ ಆಗ್ತದೆ. ವಾಯುಭಾರ ಕುಸಿತ ಸಮುದ್ರಕ್ಕೆ ಭಾಳ ಹತ್ತಿರ ಇದ್ದಾಗ ಅದು ಸೈಕ್ಲೋನ್ ಆಗುವ ಸಾಧ್ಯತೆಗಳು ಕಂಡುಬರೋದೇ ಇಲ್ಲ, ನೆಕ್ಸ್ಟ್ ಸ್ಟೇಜ್ ಹೋಗೋದೇ ಇಲ್ಲ ಅದು ಯಾವಾಗಲೂ. ನಿಮಗೆ ಡಿಸ್ಟೆನ್ಸ್ ಜಾಸ್ತಿ ಇದ್ದಾಗ ಅಂದರೆ ಫಾರ್ ಎಕ್ಸಾಂಪಲ್ ವಾಯುಭಾರ ಕುಸಿತ ದೂರದಲ್ಲಿ ಸುಮಾರು 700-800 ಕಿಲೋಮೀಟರ್ದಲ್ಲಿ ಆಗಿದೆ ಅಂದಾಗ ಸೈಕ್ಲೋನ್ ಆಗುವ ಸಾಧ್ಯತೆಗಳು ಇರ್ತದೆ. ಅದರ್ವೈಸು ನಮಗೆ ನಿಯರ್ the distance cyclone ಆಗುವ ಸಾಧ್ಯತೆಗಳು ಕಡಿಮೆ ಇರ್ತದೆ. ಸೈಕ್ಲೋನ್ ಆದ್ರೂ ಬೇರೆ ದೊಡ್ಡ ಮಟ್ಟ ತೀವ್ರತೆ ಹೆಚ್ಚಾಗೋಕ್ಕೆ ಸಾಧ್ಯತೆ ಇರೋದಿಲ್ಲ. ಇದು ಭಾಳ ಮುಖ್ಯ ಆಗ್ತದೆ. ಸೊ ವಾಯುಭಾರ ಕುಸಿತ ಸೈಕ್ಲೋನ್ನಲ್ಲಿ ಮೊದಲನೇ ಹಂತ ಅಷ್ಟೇ. ಅದಾದಮೇಲೆ ನಾವು ಡಿಪ್ರೆಷನ್ ಅಂತ ಕರಿತೀವಿ. ಯಾವಾಗ 64 ಇವಾಗ ವಾಯುಭಾರ ಕುಸಿತ ಮತ್ತು ಅಲ್ಲಿರ್ತಕ್ಕಂಥ ವಿಂಡ್ ಸ್ಪೀಡು ಭಾಳ ಕಡಿಮೆ ಇರ್ತದೆ, 20, 30, 40 ಡಿಗ್ರಿ, 40 ಕಿಲೋಮೀಟ್ರು ವೇಗದಲ್ಲಿ ಇರ್ತದೆ. ಯಾವಾಗ 64 ಕಿಲೋಮೀಟ್ರಿಗಿಂತ ಜಾಸ್ತಿ ಆಗ್ತದೆ ಅಂದರೆ ಗಾಳಿ ವೇಗ ಈ ಲೋ ಪ್ರೆಷರ್ ಏರಿಯಾದಲ್ಲಿ, ಆವಾಗ ಸೈಕ್ಲೋನ್ ಅಂತ ಕರೀತಾರೆ. ಅದಕ್ಕೆ ಸೈಕ್ಲೋನ್ ಅಂತ ಕರೀತಾರೆ. ಅಲ್ಲಿವರೆಗೂ 64 ಕಿಲೋಮೀಟ್ರಿಗಿಂತ ಹೆಚ್ಚು ಆದಾಗ, ಗಾಳಿ ವೇಗ ಆದಾಗ ಮಾತ್ರ ಅದನ್ನ ಸೈಕ್ಲೋನ್ ಅಂತ. ಅದಕ್ಕಿಂತ ಕಡಿಮೆ ಇದ್ದಾಗ ನಾನು ಹೇಳಿದ್ನಲ್ಲ ಈಗಾಗಲೇ ಒಂದು ವಾಯುಭಾರ ಕುಸಿತ ಅಂತಾರೆ. ಅದು ಬಿಟ್ಟರೆ ನೆಕ್ಸ್ಟು Well marked low pressure area ಅಂತ. ಅದರಲ್ಲೇ ನೆಕ್ಸ್ಟ್ ಸ್ಟೇಜ್ ಇರ್ತದೆ, well marked low pressure area ಅಂತಾರೆ. Well marked low pressure area ಅಂದರೆ ಸೈಕ್ಲೋ ಮೊದಲು ಲೋ ಪ್ರೆಷರ್ ಏರಿಯಾಗಿನ ಸ್ವಲ್ಪ ಗಾಳಿಯ ವೇಗ ಜಾಸ್ತಿ ಇರ್ತದೆ. ಅದು ಬಿಟ್ಟರೆ ನೆಕ್ಸ್ಟು ಡಿಪ್ರೆಷನ್ ಅಂತ ಕರೀತಾರೆ. ಈ ಡಿಪ್ರೆಷನ್ನು ಈ ವೆಲ್ ಮಾರ್ಕ್ಡ್ ಲೋ ಪ್ರೆಷರ್ ಏರಿಯಾಗಿನ ಜಾಸ್ತಿ ಕಾನ್ಸಂಟ್ರೇಷನ್ ಆಗಲೇ ಅದರಲ್ಲಿ ಆಗಲೇ ನಾವು ಸುತ್ತೋದು ಕಾಣ್ತಾ ಇರ್ತದೆ. ನಾವು ಲೋ ಪ್ರೆಷರ್ ಏರಿಯಾ ಆದಾಗ ನಿಮ್ಗೆ ಅಷ್ಟೊಂದು ಗೊತ್ತಾಗೋದಿಲ್ಲ ಇದರಲ್ಲಿ ಲೋ ಡಿಪ್ರೆಷನ್ನಲ್ಲಿ. ಸೊ ಆಮೇಲೆ ಡೀಪ್ ಡಿಪ್ರೆಷನ್ ಅಂತ ಕರೀತಾರೆ ನೆಕ್ಸ್ಟ್ ಸ್ಟೇಜ್ ಸೈಕ್ಲೋನ್ಗೆ ಇದಕ್ಕೆ. ಸೊ ಡೀಪ್ ಡಿಪ್ರೆಷನ್ ಆದರೆ ನೀವು ಕ್ಲಿಯರಾಗಿ ಕಟ್ಟಾಗಿ ನೋಡ್ಬೋದು ಯಾವ ಥರ ಸುತ್ತ ಇದೆ ಅಂತ. ನೀವು ಸ್ಯಾಟಲೈಟ್ ಫೋಟೋಸ್ ಆಗಿರ್ಬೋದು, ಸ್ಯಾಟಲೈಟ್ ಇದರಲ್ಲಿ ಇಮೇಜರೀಸ್ ಆಗಿರ್ಬೋದು, ಆಮೇಲೆ ನೀವು ವಿಂಡಿ ಬೇರೆ ಬೇರೆ ಇದಿದೆ ಅದಕ್ಕೆ ಫೋರ್ಕ್ಯಾಸ್ಟ್ ಮಾಡೆಲ್ಸಲ್ಲಿ ನೀವು ಸಾಕಷ್ಟು ಕ್ಲೀನಾಗಿ ಅರೇಂಜ್ ಮಾಡಿ ನೋಡ್ಬೋದು ಅದನ್ನ, ಆ ಸುತ್ತೋದನ್ನ ಎಲ್ಲ. ಮತ್ತು ಸೈಕ್ಲೋನ್ ಆದಾಗಂತೂ ನಿಮಗೆ ಕ್ಲಿಯರ್ ಕಟ್ಟಾಗಿ ಸುತ್ತೋದನ್ನ ಗೊತ್ತಾಗ್ತದೆ. ಅದಕ್ಕೆ ಹೈ ಅಂತ ಕರಿತೀವಿ ಸೆಂಟ್ರಲ್ ಪಾರ್ಟಲ್ಲಿ, ಅದನ್ನು ಕ್ಲೀನಾಗಿ ಕಾಣ್ತಾ ಇರ್ತದೆ, ಹೈ ಕಾಣ್ತಾ ಇರ್ತದೆ. ಸೊ ಸೈಕ್ಲೋನ್ ಆದಮೇಲೆ ನೆಕ್ಸ್ಟು ಬರೋದು ಸಿವಿಯರ್ ಸೈಕ್ಲೋನ್ ಅಂತ ಕರಿತೀವಿ. ಅದಕ್ಕೆ ವಿಂಡ್ ಸ್ಪೀಡು ಯಾವಾಗ ನಮಗೆ 100 ಕಿಲೋಮೀಟ್ರಿಂದ 100 ಗಸ್ಟಿಂಗ್ ವಿಂಡ್ಸು ಇವಾಗ ಏನಾಗಿದೆ ಅದು ಸಿವಿಯರ್ ಸೈಕ್ಲೋನು. ನೆಕ್ಸ್ಟ್ ಬಂದುಬಿಟ್ಟು ಸೂಪರ್ ಸೈಕ್ಲೋನು. ಸೂಪರ್ ಸೈಕ್ಲೋನ್, ಆ ಸೂಪರ್ ಸೈಕ್ಲೋನ್ ಅದೇ ಇರ್ತದೆ. ಸೂಪರ್ ಸೈಕ್ಲೋನಲ್ಲಿ ಸುಮಾರು 200 ಕಿಲೋಮೀಟರ್ವರೆಗೂ ಗಾಳಿ ವೇಗ ಇರ್ತದೆ, ದೊಡ್ಡ ಮಟ್ಟದ ಮಳೆ ಆಗ್ತದೆ. ಸೊ ಸೂಪರ್ ಸೈಕ್ಲೋನು ಅಷ್ಟು ಒಂದೇ ಸಲ ಬಂದು ಭೂಮಿಗೆ ಅಪ್ಪಳಿಸಿದಾಗ ಸಾಕಷ್ಟು ಇಂಪ್ಯಾಕ್ಟ್ ಆಗೋದು ಸಿವಿಯರ್ ಸೈಕ್ಲೋನ್ ಆದಾಗ. ಸೊ ಇವಾಗ ಬೇರೆ ಇದು ಅಲ್ಲ ಸೂಪರ್ ಸೈಕ್ಲೋನ್, ಇವಾಗ ಸಿವಿಯರ್ ಸೈಕ್ಲೋನ್ ಆಗಿರೋದ್ರಿಂದ ನಮಗೆ ಅಷ್ಟೊಂದು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗೋದಿಲ್ಲ. ಇದು ಒಂದಾದರೆ ಈ ಸೈಕ್ಲೋನು ಡಿಫ್ರೆಂಟ್ ಹಂತದಲ್ಲಿ ಬರ್ತದೆ. ಸೊ ಈಗಾಗಲೇ ನಾನು ಹೇಳ್ದಂಗೆ ಮಾನಿಟರಿ ಸಿಸ್ಟಮ್ಮು ಭಾಳ ಚೆನ್ನಾಗಿರೋದ್ರಿಂದ ಲೋ ಪ್ರೆಷರ್ ಹೇಗೆ ಅಂದರೆ ಇದಕ್ಕೆ ಸುಮಾರು 4-5 ದಿನಗಳೇ ಬೇಕಾಗ್ತದೆ, ಕೆಲವು ಟೈಮ್ 8-10 ದಿನಗಳು ಸಹ ಬೇಕಾಗ್ತದೆ. ಅಂದರೆ ಲೋ ಪ್ರೆಷರ್ ಆಗಿ ಇದ್ದದ್ದು ಸೈಕ್ಲೋನ್ ಆಗಿ ಸೂಪರ್ ಸೈಕ್ಲೋನ್ ಆಗಿ ಸಿವಿಯರ್ ಸೈಕ್ಲೋನ್ ಆಗಲಿಕ್ಕೆ, ಸೂಪರ್ ಸೈಕ್ಲೋನ್ ಆಗಲಿಕ್ಕೆ 8-10 ದಿವಸ ಸಹ ಅದು ಡಿಸ್ಟೆನ್ಸು ಎಷ್ಟು ಇರ್ತದೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಸೊ ಅದು ಒಂದಾದರೆ, ಸೊ ಅದರಿಂದ ನಮಗೇನಾಗ್ತದೆ, ಒಂದೇ ಸಲ ಲೋ ಪ್ರೆಷರ್ ಆದ ತಕ್ಷಣವೇ ಸೈಕ್ಲೋನ್ ಆಗಿ ನೆಕ್ಸ್ಟ್ ಡೇನೇ ಇದು ಆಗೋದಿಲ್ಲ. ಅದರಿಂದ ನಮಗೆ ನಾವು ಮಿಟಿಗೇಷನ್ ಮೆಷರ್ಸು ಏನೇನು ತೊಗೊಳ್ಬೇಕಾದ್ರೆ ಅಪಾಯಗಳನ್ನು ತಗ್ಗಿಸ್ಲಿಕ್ಕೆ ಏನೇನು ಕ್ರಮಗಳು ತಗೊಳ್ಲಿಕ್ಕೆ ಟೈಮ್ ಇರ್ತದೆ. ಸೊ ಈಗಾಗಲೇ ಮಾನಿಟ್ರಿಂಗ್ ಸಿಸ್ಟಮ್ ಚೆನ್ನಾಗಿರೋದ್ರಿಂದ ಈಚ್ ಸ್ಟೇಜನ್ನು ಐಡೆಂಟಿಫೈ ಮಾಡಿ ಎಷ್ಟು ವಿಂಡ್ ಸ್ಪೀಡ್ ಇದೆ, ಯಾವ ಸ್ಟೇಜಲ್ಲಿದೆ, ಎಲ್ಲಿ ಇದು ಅಪ್ಪಳಿಸ್ಬೋದು ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ನಮಗೆ ಆಲ್ಮೋಸ್ಟ್ ನಿಯರಲ್ ಟೈಮಲ್ಲಿ ನಮಗೆ ಆ ಮಾಹಿತಿ ಸಿಗೋದ್ರಿಂದ ಏನೇನು ಅದಕ್ಕೆ ಪ್ರಿಪ್ರೇಷನ್ಸ್ ಏನೇನು ಮಾಡ್ಕೊಬೇಕು, ಅದನ್ನು ಯಾವ ಥರ ಅದರ ಅಪಾಯಗಳನ್ನು ತಗ್ಗಿಸ್ಲಿಕ್ಕೆ ಏನೇನು ಕಾರ್ಯಕ್ರಮಗಳು, ಮೊದಲೇ SOP ಅಂತ ಡಿಸಾಸ್ಟರ್ ಮ್ಯಾನೇಜ್ಮೆಂಟು ಪ್ಲ್ಯಾನ್ ಮಾಡಿರ್ತೀವಿ ನಾವು. ಆ ಪ್ಲ್ಯಾನ್ ತಕ್ಕಂತೆ ಕಾರ್ಯಗಳ SOPsನ ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾರೆ. ಇದು ಒಂದಾದರೆ, ಇನ್ನೊಂದು ಮುಖ್ಯವಾಗಿ ಎಲ್ಲರೂ ಕೇಳೋದು ಯಾರು ಇದನ್ನ ನೇಮ್ ಮಾಡ್ತಾರೆ. ಇದು ಫಾರ್ ಎಕ್ಸಾಂಪಲ್ ಇವತ್ತು montha ಅಂತ ಏನು ಕರೆದಿದ್ದಾರೆ, ವಾಟ್ ಅದು ಹಂಗಂದರೆ ಏನು ಅಂತಕ್ಕಂಥದ್ದು. ಇದನ್ನು ನೇಮಿಂಗ್ ತೊಗೊಂಡಾಗ montha ಅಂದರೆ ಆ್ಯಕ್ಚುಲಿ ಅವ್ರ ಪ್ರಕಾರ ಬ್ಯೂಟಿಫುಲ್ ಆರ್ ಪ್ರೆಗ್ನೆಂಟ್ ಆಗಿ, ಅಂದರೆ ಒಳ್ಳೆ ಸುಂದರವಾದ ಮತ್ತು ಪರಿಮಳವಾದ ಹೂವು ಅಂತ ಆ್ಯಕ್ಚುಲಿ ಇದನ್ನ ಥೈಲ್ಯಾಂಡ್ನವರು ಇಟ್ಟಿರೋದು ಇದು. ಸೊ ಇದನ್ನು ಇಡಲಿಕ್ಕೆ ಒಂದು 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 ಫೋರಮ್ ಮಾಡ್ಕೊಂಡಿರ್ತಾರೆ. ನಮ್ಮ ದೇಶದಲ್ಲಿ ಏನು ಡೆಲ್ಲಿಯಲ್ಲಿ ಒಂದು ಸೆಂಟ್ರ್ ಇರ್ತದೆ, Indian regional specialised meteorological centre ಅಂತ ಕರೀತಾರೆ ಅದಕ್ಕೆ. ಅವರು ನೇಮ್ ಇಡ್ತಾರೆ. ಅಂದರೆ ನೇಮ್ ಅವರು ಇಡೋದಿಲ್ಲ. ಈ 13 ದೇಶಗಳು ಏನೇನಿದ್ದಾವೆ ಇದ್ರ ಇಂಡಿಯನ್ ಓಷನ್ ಅಂತ ನಾವೇನು ಕರಿತೀವಿ, ನಾರ್ತ್ ಇಂಡಿಯನ್ ಓಷನ್ನಲ್ಲಿ ಇಲ್ಲಿ ಬರ್ತಕ್ಕಂಥ ಪಾಕಿಸ್ತಾನ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಥೈಲ್ಯಾಂಡ್ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಪಕ್ಕದಲ್ಲಿ ಏನು ಮಾಲ್ಡೀವ್ಸ್ ಎಲ್ಲನೂ ಸೇರಿಕೊಂಡು ಒಂದು ಫೋರಮ್ ಮಾಡಿಕೊಂಡು 13 ದೇಶಗಳು ಇದಕ್ಕೆ ಇರ್ತವೆ. ಅವರು ಒಂದೊಂದು ಹೆಸರುಗಳು ಸೂಚಿಸ್ತಾರೆ, ಒಂದೊಂದು ಹೆಸರುಗಳು ಸೂಚಿಸಿರ್ತಾರೆ. ಆ ಲೀಸ್ಟ್ನ ಪಿರಿಯಡಿಕಲ್ ಟೈಮ್ ಟೇಬಲ್ ಹಾಕ್ಬಿಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ಇದಾದಮೇಲೆ ನೆಕ್ಸ್ಟ್ ಯಾವ ದೇಶದಿದೆ ಅನ್ನೋದು ಆಗಲೇ ಬಂದ್ಬಿಟ್ಟಿರ್ತದೆ, ಅಲ್ಲಿ ಯಾವ ಹೆಸರು ಬರ್ತದೆ ಅನ್ನೋದು ಬಂದ್ಬಿಟ್ಟಿರ್ತದೆ. ಸೊ ಅದರಂತೆ ಆ ಟೈಮ್ ಟೇಬಲ್ ಇಟ್ಕೊಂಡು ಇಂಡಿಯಾ ನಾನೇನು regional centre for regional specialised meteorological centre ಅಂತ ಡೆಲ್ಲಿಯಲ್ಲಿ ಏನಿದೆ ಅವರು ಇದನ್ನು ಇದು ಮಾಡ್ಕೊತಾರೆ. ಬಟ್ ಅದು ನೇಮ್ ಮಾಡಿ ಕಳಿಸೋರು ವರ್ಲ್ಡ್ ಮೆಟ್ರಲಾಜಿಕಲ್ ಆರ್ಗನೈಸೇಷನ್ ಆಗಿರ್ಬೋದು ಅಥವಾ ಎಸ್ಕ್ಯಾಪ್ ಅಂತ ಒಂದು ಇದೆಯಲ್ಲ, ಅದಕ್ಕೆ ಒಳಪಟ್ಟಿರ್ತದೆ. ಈ ನೇಮ್ಸ್ ಇಡಬೇಕಾದ್ರೂ ಅದಕ್ಕೆ ಒಂದು ಗೈಡ್ಲೈನ್ಸ್ ಇದೆ, ಯಾವ ಥರ ಇರಬೇಕು ಇವೆಲ್ಲನೂ ಫಾಲೋ ಮಾಡಬೇಕಾಗ್ತದೆ. ಗೈಡ್ಲೈನ್ಸ್ ಪ್ರಕಾರನೇ ಮಾನದಂಡಗಳು ಇಟ್ಕೊಂಡೇ ಆ ಹೆಸರನ್ನು ಸೆಲೆಕ್ಟ್ ಮಾಡಿ ಅವರಿಗೆ 13 ದೇಶದವರು ಅವರು ಲೀಸ್ಟ್ ಕಳಿಸಿದರೆ ವರ್ಲ್ಡ್ ಮೆಟ್ರಲಾಜಿಕಲ್ ಆರ್ಗನೈಸೇಷನ್ ಅಂತ ಏನಿದೆ ಅವರು ಅದನ್ನ ಒಂದು ರೆಕಮೆಂಡ್ ಮಾಡಿ ಒಂದು ಟೈಮ್ ಟೇಬಲ್ ಮಾಡ್ತಾರೆ. ಆ ಟೈಮ್ ಟೇಬಲ್ನ ರೀಜನಲ್ ಸ್ಪೆಷಲೈಸ್ಡ್ ಮೆಟ್ರಲಾಜಿಕಲ್ ಸೆಂಟರ್ ಕಳಿಸಿದರೆ ಅವರು ಅದನ್ನ ಹೆಸರಿಡ್ತಾರೆ.
ಅವ್ರ ದೇಶದಲ್ಲೇ ಆಗಬೇಕು ಅಂತೇನಿಲ್ಲ ಇದಕ್ಕೆ.
ಏನಿಲ್ಲ ಅವ್ರು ಅಂದರೆ ಏನು, ನಾವು ಅರಬ್ಬಿ ಇದು ನಾರ್ತ್ ಇಂಡಿಯನ್ ಓಷನ್ ಅಂತ ಏನು ಕರಿತೀವಿ, ನಾರ್ತ್ ಇಂಡಿಯನ್ ಓಷನ್ ಅಂತ ನಾವು ಏನು ಕರಿತೀವಿ, ಇದಕ್ಕೆ ಒಳಪಟ್ಟಿರ್ತಕ್ಕಂಥ ದೇಶಗಳು ಇವಾಗ ಬೇ ಆಫ್ ಬೆಂಗಾಲ್ ಆಗಿರ್ಬೋದು, ಇದರಲ್ಲಿ ಬೇ ಆಫ್ ಬೆಂಗಾಲ್ ಬರ್ತದೆ, ಅರಬ್ಬಿ ಸಮುದ್ರ ಬರ್ತದೆ. ಈ ಎರಡು ಸಾಗರಗಳಲ್ಲಿ ಕಾಣಿಸ್ಕೊಂಡಿರುವಂಥ ಯಾವುದೇ ಸೈಕ್ಲೋನ್ನ ಈ 13 ದೇಶಗಳು ಏನು ಒಳಪಟ್ಟಿದ್ದಾವೆ ಇದಕ್ಕೆ ಇವರು ಸೆಲೆಕ್ಟ್ ಮಾಡಿ ಒಂದು ಟೈಮ್ ಟೇಬಲ್ ಮಾಡಿರ್ತಾರೆ, ಹೆಸರು ಕೊಟ್ಟಿರ್ತಾರೆ. ಟೈಮ್ ಟೇಬಲ್ ಅದು ಗೈಡ್ಲೈನ್ಸ್ ಫಾಲೋ ಮಾಡಿ ಹೆಸರಿಡಬೇಕು. ಹೆಂಗಂದ್ರೆ ಹಂಗೆ ಯಾರೋ ಹೆಸರಿಡೋದು, ಪೊಲಿಟಿಕಲ್ ಆಗಿರೋ ಇವೆಲ್ಲ ಏನಿರಬಾರ್ದು, ಬೇರೆಯವ್ರಿಗೆ ಯಾರನ್ನೂ ಹಾರ್ಮ್ ಆಗಬಾರ್ದು ಅದನ್ನ ಆ ಹೆಸರನ್ನು ಇದೆಲ್ಲನೂ ಇಟ್ಕೊಂಡು ಗೈಡ್ಲೈನ್ಸ್ ಇಟ್ಕೊಂಡು ನೇಮಿಂಗ್ ಮಾಡ್ತಾರೆ.
ಸರ್, ನಮ್ಮ ದೇಶದಲ್ಲಿ ಯಾವ್ದಾದ್ರು ದೊಡ್ಡ ಸೈಕ್ಲೋನು ಆಗಿ ದೊಡ್ಡ ಅನಾಹುತ ಆ ಥರದ್ದು ಏನಾದರೂ ಆಗಿದೆಯಾ ಸರ್?
ಅಲ್ಲ, ಸಾಕಷ್ಟು ಸೈಕ್ಲೋನ್ಸ್ ಇದು ಹಿಸ್ಟಾರಿಕಲಿ ನೋಡಿದಾಗ ನಮಗೆ ಸಾವಿರಾರು ಅಲ್ಲ, 50,000 60,000 ಜನ ಸತ್ತಿರೋದನ್ನು, 1 ಲಕ್ಷ ಜನ ಸತ್ತಿರೋದನ್ನು ಸೈಕ್ಲೋನಿಂದ ಅದರ ಉದಾಹರಣೆಗಳಿದ್ದಾವೆ, ಇಲ್ಲ ಅಂತಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ನೋಡಿದಾಗ ನಮಗೆ 1999ರಲ್ಲಿ ಏನಾಯಿತು, ಸೈಕ್ಲೋನ್ ಆಯಿತು, ಅದು ಸೂಪರ್ ಸೈಕ್ಲೋನ್. ಅದು ಅದರಿಂದ ಸತ್ತಿರ್ತಕ್ಕಂಥದ್ದು ಸುಮಾರು 10,000 ಜನ ನಮ್ಮ ದೇಶದಲ್ಲಿ, ಬಾಂಗ್ಲಾದೇಶದಲ್ಲಿ 5,000 ಜನ, ಸುಮಾರು 15,000 ಜನನೇ ಸತ್ತಿರೋದಷ್ಟಾದರೆ ನಮಗೆ ಇದು ಎಕನಾಮಿಕ್ ಇಂಪ್ಯಾಕ್ಟ್ ಏನಾಗಿದೆ ಅನ್ನೋದು ನೋಡಿದರೆ ಸಾಕಷ್ಟು ಲಾಸ್ ಆಗಿತ್ತು ಅಲ್ಲಿ.
ಓಕೆ,
ಈವನ್ನು ಈ ಕಡೆ ಆಂಧ್ರ ಕೋಸ್ಟಲ್ ಉದ್ದು ಉದ್ದು ಇವೆಲ್ಲನೂ ಬಂದಾಗೂ ಕಂಪ್ಲೀಟ್ ಅದು ವಿಂಡ್ ಸ್ಪೀಡ್ 200 ಕಿಲೋಮೀಟರ್ ಬೀಸ್ತಿದ್ದಾಗ ಯಾವುದೇ ಈ ಲೈಟ್ನಿಂಗ್ ಲೈನ್ಸ್ ಇರ್ತಾವಲ್ಲ, ಅವು ಯಾವುದೂ ಇರೋದಿಲ್ಲ, ಕಮ್ಯುನಿಕೇಷನ್ ಲೈನ್ಸ್ ಏನೂ ಇರೋದಿಲ್ಲ. ಆದರೆ ಇತ್ತೀಚಿನ ನಾನು ಸೈಕ್ಲೋನ್ ರಿಸ್ಕ್ ಮಿಟಿಗೇಷನ್ ಪ್ರಾಜೆಕ್ಟಲ್ಲಿ ಅದು ಒಂದು ಕಾಂಪೊನೆಂಟಾಗಿ ಏನು ಮಾಡಿದ್ದಾರೆ, ಈಗ ಎಲ್ಲೆಲ್ಲಿ ಸೈಕ್ಲೋನ್ ತೀವ್ರತೆ ಹೆಚ್ಚಾಗುವ ಸಾಧ್ಯತೆ ಇದೆಯೋ ಅಲ್ಲೆಲ್ಲನೂ ಈ ಕಂಪ್ಲೀಟ್ ಕಮ್ಯುನಿಕೇಷನ್ ಲೈನ್ಸ್ ಏನಿದೆ ಅವನ್ನೆಲ್ಲನೂ ಗ್ರೌಂಡ್ಗೆ ಹಾಕ್ಬಿಟ್ಟಿದ್ದಾರೆ. ಇವಾಗ ಯಾವುದೇ ಥರದ ಇಂಪ್ಯಾಕ್ಟು ಕಮ್ಯುನಿಕೇಷನ್ ಮೇಲೆ ಆಗ್ದಂಗೆ ಗ್ರೌಂಡ್ ಲೆವೆಲ್ಗೆ ಮಾಡಿರೋದ್ರಿಂದ ಅದರ ಇಂಪ್ಯಾಕ್ಟ್ ಇದು ಎಲ್ಲನೂ ಸಹ ಈ ಏನು National Cyclone Risk Mitigation Project ಅಂತ ಕರಿತೀವಿ, ಇದರ ಒಂದು ಪರಿಣಾಮದಿಂದಾಗಿ ನಮಗೆ ಇತ್ತೀಚಿನ ದಿನಗಳಲ್ಲಿ ವಿಪತ್ತುಗಳ ನಿರ್ವಹಣೆಗೆ ಸಾಕಷ್ಟು
ಕಾನ್ಸಂಟ್ರೇಟ್ ಮಾಡಿದೆ.
ಕಾನ್ಸಂಟ್ರೇಟ್ ಮಾಡಿದೆ. 2015ರಲ್ಲಂತೂ ನಮಗೆ 15ನೇ ಫೈನಾನ್ಸ್ ಕಮಿಷನಲ್ಲಿ ಸಾಕಷ್ಟು ದುಡ್ಡುಗಳು ಸತಿ ಮೊದಲು ಕೊಡ್ತಿರ್ತಕ್ಕಂಥ ದುಡ್ಡು ಕೇವಲ ರಿಲೀಫ್ ಸೆಂಟ್ರಿಕ್ ಆಗಿತ್ತು. ಈಗ ಕೇವಲ ರಿಲೀಫ್ ಸೆಂಟ್ರಿಕ್ ಅಲ್ಲ, ಡಿಸಾಸ್ಟರ್ ಮಿಟಿಗೇಷನ್ನು, ಅದಕ್ಕೆ ಪ್ರಿಪ್ರೇಷನ್ ಯಾವ ಥರ ಮಾಡ್ಕೋಬೇಕು, ಕೆಪಾಸಿಟಿ ಬಿಲ್ಡಿಂಗ್ ಇವೆಲ್ಲನೂ ಸೇರಿಕೊಂಡು ಇರೋದ್ರಿಂದ ಈ ಇಂಪ್ಯಾಕ್ಟ್ನ ಕಡಿಮೆ ಮಾಡಲಿಕ್ಕೆ ಏನೇನು ಮಾಡಬೇಕು ಅದೆಲ್ಲನೂ 15ನೇ ಫೈನಾನ್ಸ್ ಕಮಿಷನಲ್ಲಿ ಕವರ್ ಮಾಡಿದ್ದಾರೆ.
ಓಕೆ, ಒಟ್ಟಾರೆ ಸೈಕ್ಲೋನ್ದು ಬಹಳ ದೊಡ್ಡ ಇತಿಹಾಸನೇ ಇದೆ ನೀವು.
ಇದು ಭಾಳ ಇತಿಹಾಸ ಇದೆ. ಈ ಸೈಕ್ಲೋನು ಅಂದ ತಕ್ಷಣ ನಾನು ಹೇಳಿದ್ನಲ್ಲ, ಇದು ಇನ್ನೂ ಅದರ ಫಾರ್ಮೇಷನ್ನು ಇವೆಲ್ಲ ತಗೊಂಡ್ರೆ ಅದಕ್ಕೆ ದಿನಗಳೇ ಬೇಕು ಅದನ್ನ ಹೇಳಲಿಕ್ಕೆ. ಒಬ್ಬ ಪಬ್ಲಿಕ್ಕಿಗೆ ನಾವು ಏನು ಬೇಕೋ ಅದನ್ನ ಇನ್ಫಾರ್ಮೇಷನ್ನು ನಾವು ಇಲ್ಲಿ ಕೊಟ್ಟಂಗಾಗಿದೆ ಇಲ್ಲಿ.
ಬಟ್ ಇತ್ತೀಚೆಗೆ ನೋಡಿದ್ರೆ ಒರಿಸ್ಸಾದಲ್ಲಾದಂಥದ್ದೇ ದೊಡ್ಡದು.
ಆಫ್ಕೋರ್ಸ್ ಇತ್ತೀಚಿನ ದಿನಗಳಲ್ಲಿ ಒಟ್ಟಾರೆ ನೋಡಿದಾಗ ನಮಗೆ ಈ ಕ್ಲೈಮೇಟ್ ಚೇಂಜ್ ಅಂತ ಏನು ಕರಿತೀವಿ, ಹವಾಮಾನ ಬದಲಾವಣೆ ಅಂತ ಕರಿತಿದ್ದೀವಿ. ಇದರಿಂದ ಈ ಹೆಚ್ಚಿಗೆ ಮಳೆ ಆಗುವಂತಹ, ಹೆಚ್ಚಿಗೆ ಯಾವುದೇ ಒಂದು event, frequency of extreme events ಅಂತೀವಿ, ಇದು ಜಾಸ್ತಿ ಆಗ್ತಾ ಇದೆ ಕ್ಲೈಮೇಟ್ ಚೇಂಜಿಂದ. ಈವನ್ ಸೈಕ್ಲೋನು ಲೋ ಪ್ರೆಷರ್ ಆಗೋ ಲಾಸ್ಟ್ ಇಯರು ಸಹ ಲೋ ಪ್ರೆಷರ್ಗಳು ಸಂಖ್ಯೆ ನೋಡಿದಾಗ ಯೂಶ್ವಲಿ 50 ಒಟ್ಟಾರೆ ಸೀಸನ್ನಲ್ಲಿ ಇಯರಲ್ಲಿ 50 ಆದರೆ ಲಾಸ್ಟ್ ಇಯರ್ 65 ಆಯಿತು. ಸೊ ಇತ್ತೀಚಿನ ದಿನಗಳಲ್ಲಿ ನೋಡಿದಾಗ ಫ್ರೀಕ್ವೆನ್ಸಿ ಜಾಸ್ತಿ ಆಗ್ತಾ ಇದೆ. ಈ ಸೈಕ್ಲೋನ್ಗಳಾಗುವಂಥ ಸಾಧ್ಯತೆಗಳೂ ಸಹ, ಲೋ ಪ್ರೆಷರ್ಗಳ ಏರಿಯಾ ಆಗುವಂಥ ಸಾಧ್ಯತೆಗಳು ಸಹ ಇತ್ತೀಚಿನ ದಿನದಲ್ಲಿ ಜಾಸ್ತಿ ಆಗ್ತಿದೆ. ಕೇವಲ ಈಸ್ಟ್ ಕೋಸ್ಟ್ ಒಂದೇ ಅಲ್ಲ, ವೆಸ್ಟ್ ಕೋಸ್ಟಲ್ಲಿನೂ ಸಹ ಇತ್ತೀಚಿನ ದಿನದಲ್ಲಿ ಸೈಕ್ಲೋನ್ ಆಗುವ ಸಾಧ್ಯತೆಗಳು ಜಾಸ್ತಿ ಆಗ್ತಾ ಇದೆ.
ಸರ್, ನಮ್ಮ ದೇಶಕ್ಕೆ ಹೋಲಿಕೆ ಮಾಡಿದರೆ ಬೇರೆ ದೇಶಗಳಲ್ಲಿ ಇನ್ನೂ ಸೈಕ್ಲೋನ್ ಇನ್ನೂ ಸಿವಿಯರ್ ಇರುತ್ತೆ.
ಅಯ್ಯೋ, ಇನ್ನೂ ಸೈಕ್ಲೋನ್ ನೀವು ಈ ವರ್ಷದ ಅಮೇರಿಕದಲ್ಲಿ ಕಾಣಿಸ್ಕೊಂಡಂತಹ ಸೈಕ್ಲೋನ್ಗಳು ಅವೆಲ್ಲ ನೋಡಿದಾಗ ನಿಮಗೆ ಅಫ್ಕೋರ್ಸ್ ಸೈಕ್ಲೋನ್ನ ನಮ್ಮ ಈ ಟ್ರಾಪಿಕಲ್ ನಮಗೇನು ಇಂಡಿಯನ್ ಓಷನ್ನಲ್ಲಿ ಕಾಣಿಸ್ಕೊಂಡ ಸೈಕ್ಲೋನ್ ಅಂದ್ರೂ ಸಹ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ಕಾಂಟಿನೆಂಟ್ಗಳಲ್ಲಿ, ಬೇರೆ ಬೇರೆ ಇವಾಗ ಪೆಸಿಫಿಕ್ ಓಷನಲ್ಲಿ ಮತ್ತು ಅಟ್ಲಾಂಟಿಕ್ ಓಷನ್ನಲ್ಲಿ ಇವೆಲ್ಲ ಏನಾಗ್ತದೆ, ಕೆಲವು ಕೆಲವು ಬೇರೆ ಬೇರೆ ಹೆಸರುಗಳು, ತೈಫಾನ್ ಅಂತ ಕರೀತಾರೆ, ಕೆಲವು ಕಡೆ ತೈಫಾನ್ ಅಂತ ಕರೀತಾರೆ, ಕೆಲವು ಕಡೆ ಇನ್ನೂ ಬೇರೆ ಬೇರೆ ಇದರಲ್ಲಿ ಕರೀತಾರೆ. ನೇಮಿಂಗ್ಸನ್ನು ನೋಡಿದಾಗ ಅಂದರೆ ಈ ಸೈಕ್ಲೋನು ನಾವು ಇಲ್ಲಿ ಕರೆದ್ರೆ ಪೆಸಿಫಿಕ್ ಓಷನಲ್ಲಿ, ಅಟ್ಲಾಂಟಿಕ್ ಓಷನಲ್ಲಿ ಆಗಿರ್ತಕ್ಕಂಥ ಇವಕ್ಕೆಲ್ಲ ತೈಫಾನ್ ಅಂತಾರೆ, ಕೆಲವು ಕಡೆ ತುಫಾನ್ ಅಂತಾರೆ, ಬೇರೆ ಬೇರೆ ಹೆಸರುಗಳನ್ನು ಸಹ ಕರೀತಾರೆ.
ಸರ್, ಸೈಕ್ಲೋನ್ ಬೇರೆ, ಸುನಾಮಿ ಬೇರೆನಾ?
ಸುನಾಮಿ ಬೇರೆ ಅಫ್ಕೋರ್ಸ್. ಈ ಕಾಸಿಟಿವ್ ಫ್ಯಾಕ್ಟರ್ಸ್ ಏನಿದೆ, ಸೈಕ್ಲೋನು ಹವಾಮಾನದಲ್ಲಿ ಆಗುವಂತಹ ಒಂದು ಪ್ರಕ್ರಿಯೆ ಇದು. ಹವಾಮಾನ ಮತ್ತು ಲೋ ಪ್ರೆಷರು, ಟೆಂಪ್ರೇಚರು ಇದರೆಲ್ಲ ಇದರಲ್ಲಿ ಓಷನಲ್ಲಿ. ಆದರೆ ಸುನಾಮಿ ಅಂದರೆ, ಸುನಾಮಿ ಆಗಲಿಕ್ಕೆ ಮುಖ್ಯ ಕಾರಣ ಭೂಕಂಪ. ಸಮುದ್ರದ ಒಳಗೆ ಭೂಕಂಪನ ಆದಾಗ ಅದರಿಂದ ಆಗುವಂಥ ಪರಿಣಾಮ ಏನು ಅಲೆಗಳ ಮೇಲೆ ಆಗ್ತದೆ, ಅದು ಸುನಾಮಿಯಾಗಿ ಮಾರ್ಪಡೋದು. ಈ ಸೈಕ್ಲೋನು ಬೇರೆ, ಇದು ಹವಾಮಾನದಲ್ಲಿ ಆಗುವಂಥ ಬದಲಾವಣೆ. ಅದು ಸಮುದ್ರದ ಒಳಗಡೆ ಭೂಕಂಪ ಆಗಿ ಅದು ಭೂಕಂಪನ ಬೇರೆ ಬೇರೆ ಥರ ಆಗ್ತದೆ. ಯಾವಾಗ ವರ್ಟಿಕಲ್ ಮೂವ್ಮೆಂಟ್ ಅಂತ ಕರಿತೀವಿ ನಾವು, ಆ ವರ್ಟಿಕಲ್ ಮೂವ್ಮೆಂಟ್ ಆದಾಗ ಏನು ಅದು ಶಿಫ್ಟ್ ಆಗ್ತದೆ ಹಿಂಗೆ ಸಮುದ್ರನ, ಅದರಿಂದ ಆಗುವಂಥ ಏನು ಆಗ್ತದೆ ಅದು ಸುನಾಮಿ ಆಗುವ ಸಾಧ್ಯತೆಗಳಿರ್ತದೆ, ಸುನಾಮಿ ಅದಾಗ್ತದೆ.
ಓಕೆ. ಓಕೆ.